ಸರ್, ಈಗ ದಸರಾ ಉದ್ಘಾಟಕರ ವಿಚಾರ ಕಾನೂನು ಸಮರಕ್ಕೆ ದಸರಾ ಉದ್ಘಾಟಕರ ವಿಚಾರವಾಗಿ ಕಾನೂನು ಸಮರವನ್ನ ಮಾಡ್ತಾ ಇದ್ದಾರೆ.
ಆ
ನಾವು ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸುವಂತ ಕೆಲಸ ಆಗಿದೆ, ಅವ್ರಿಗೆ ಉದ್ಘಾಟನೆಗೆ ಅವಕಾಶ ಕೊಡಬಾರ್ದು.
ಮಾಡಲಿ ಪಾಪ, ಕೋರ್ಟ್ನಲ್ಲಿ ಇತ್ಯರ್ಥ ಆಗಲಿ.
ಅಲ್ಲ, ಕೋರ್ಟ್ಗೆ ಹೋಗುವಂತ ವಿಚಾರವನ್ನ ಇದು ಕೋರ್ಟ್ಗೆ ಹೋಗುವಂತ ವಿಚಾರಗಳ ಇವು ಅಥವಾ ಹೇಗೆ
ಆ
ಅವ್ರನ್ನ ಕೇಳಬೇಕು,
ಅಂತ ಹೇಳಿ
ಗೊತ್ತಿಲ್ಲ. ಈ ಕೋರ್ಟ್ಗೆ ಹೋಗಿರೋರು ಯಾರು?
ಪ್ರತಾಪ್ ಸಿಂಹ ಕೇಳ,
ಪಿ I L ಸಲ್ಲಿಸಿದ್ದಾರೆ ಮಾಜಿ ಸಂಸದರು ಪ್ರತಾಪ್ ಸಿಂಹ ಸೇರಿ ನಾಲ್ಕು
ಅವ್ರನ್ನೇ
ಅವ್ರನ್ನೇ ಕೇ ಅವರು
ಜನ.
ಅವ್ರನ್ನೇ ಕೇಳಬೇಕು.
ಕೇಳಪ್ಪ.
ಸರ್, ಅದು ಇಮಿಡಿಯೇಟ್ ತಗೋಬೇಕಾದ ಅಗತ್ಯ ಇಲ್ಲ ಅಂತಲೂ ಕೂಡ ಕೋರ್ಟೇ ಹೇಳಿದೆ.
ಹಾಂ
ಕೋರ್ಟೇನೆ ಇಮಿಡಿಯೇಟ್ ಪಿ ಎಲ್ನ ತಗೋಬೇಕು ಅಂತ ಏನಿಲ್ಲ ಅಂತ.
ಇಮ್ಮಿಡಿಯೇಟ್ ಆಗಿ ಅಕ್ಸೆಪ್ಟ್ ಮಾಡ್ಬೇಕಂತೇನು
ಹಾಂ ಅದ್ರ ಸಿ ಒಂದು ಧರ್ಮದ್ದಲ್ಲ ಅದು ಕಾರ್ಯಕ್ರಮ, ಅದು ಸಾಂಸ್ಕೃತಿಕವಾಗಿ ನಡೀತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಮತ್ತು ಎಲ್ಲ ಜನರು ಕೂಡ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಕಾರ್ಯಕ್ರಮ. ಇದು ಒಂದು ನಾಡ ಹಬ್ಬ. ಇಂಥದೇ ಧರ್ಮದವರು ಭಾಗವಹಿಸ್ಬೇಕು, ಇಂಥ ಧರ್ಮದವ್ರು ಭಾಗವಹಿಸಬಾರ್ದು ಅಂತ ಇಲ್ಲ ಈ ಈ ಹಬ್ಬದಲ್ಲಿ. ಇದು ಸಾರ್ವತ್ರಿಕವಾಗಿರ್ತಕ್ಕಂಥ ಒಂದು ಹಬ್ಬ. ಈ ಹಬ್ಬದಲ್ಲಿ ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಭಾಗವಹಿಸ್ಬೇಕು.
ಬಾಗಲಲ್ಲಿ ಪುಷ್ಪಾರ್ಚನೆ ಮಾಡೋದು ಬೇಡವಾ?
Sir B sir ಬಿಜೆಪಿ ಅವ್ರ ಮೇಲೆ ಬ್ಯಾಕ್ ಟು ಬ್ಯಾಕ್ ಎಫ್ I ಆರ್ಗಳು ಮೂರು ದಿನದಿಂದಲೂ ಕೂಡ ಆಗ್ತಾ ಇರೋ, CT Ravi ಇರ್ಬೋದು, ಯತ್ನಾಳ್ ಇರ್ಬೋದು, ಎಲ್ಲರ ಮೇಲೂ ಆಗ್ತಾ ಇದಾವೆ. ಇದು ರಾಜಕಾರಣ ಅನ್ನುವಂಥದ್ದು.
ರಾಜಕಾರಣ ಮಾಡೋಕ್ಕೆ ಹೋಗೋದಿಲ್ಲ. ಅವರು ಬಾಯಿಗೆ ಬಂದಾಗ ಮಾತಾಡಿದ್ರೆ ಕ್ರಿಮಿನಲ್
ಪ್ರಚೋದಕಾರಿ ಭಾಷಣ.
ಪ್ರಚೋದನೆ ಪ್ರಚೋದನೆ
ಪ್ರಚೋದನಾಕಾರಿಯಾದಂಥ ಭಾಷಣ ಮಾಡಿದ್ರೆ ಏನು ಮಾಡಬೇಕಾಗತ್ತೆ? ಸಿ, ನೆಮ್ಮದಿ ಶಾಂತಿಯನ್ನು ಕಾಪಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಲ್ವಾ? ಕಾಪಾಡಲಿಕ್ಕೋಸ್ಕರವಾಗಿ ಪ್ರಚೋದನಕಾರಿ ಭಾಷಣ ಯಾರು ಮಾಡ್ತಾರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಸರ್, ಇದು ಆಲ್ಮಟ್ಟಿ
ಇದು ರಾಜಕಾರಣ ಅಲ್ಲ.
ಅಲ್ಲ ನಿಮ್ಮ ಅಲ್ಲ ಅಲ್ಲ ನಿಮ್ಮ ಮೇಲೆ ಒಂದು ಪೋಸ್ಟ್ ಹಾಕಿದ್ರು ಅನ್ನೋ ಕಾರಣಕ್ಕೋಸ್ಕರವಾಗಿಯೇ ಇನ್ನೊಬ್ರು ಅರೆಸ್ಟ್ ಕೂಡ ಆಗಿದ್ದಾರೆ, ವಿಕ್ರಮ್ ಇವರು ಅನ್ನುವಂಥದ್ದು.
ವಿಕ್ರಮ ಇದೆ, ವಿಕ್ರಮ ಇದೆ
ನಿಮ್ಮ ಮೇಲೆ ಒಂದು ಪೋಸ್ಟ್ ಹಾಕಿದ್ರು ಅವರು, ಅಂದ್ರೆ ನಿಮ್ಮ ಭಾವಚಿತ್ರವನ್ನ ತಿರ್ಚು ಅಂತ, ಅವ್ರನ್ನೂ ಕೂಡ ನಿನ್ನೆ ಅರೆಸ್ಟ್ ಮಾಡಿದ್ದಾರೆ. ಇದು ಹಿಂದೂ ಪರ ಸಂಘಟನೆಗಳ ಮೇಲೆ ಮಾಡ್ತಾರೋ ಇದು ಅನ್ನುವಂಥದ್ದು.
ಹಿಂದೂ ಪರ, ನಾನು ಹಿಂದೂ ಅಲ್ವಾ? ನಾನ್ಯಾರು? ಹಾಂ, ನಾನು ಹಿಂದೂನೇ. ನನ್ನ ಹೆಸರಿನಲ್ಲಿ ಎರಡು ದೇವರುಗಳಿದ್ದಾವೆ, ಈಶ್ವರ, ವಿಷ್ಣು, ಎರಡು ದೇವರುಗಳಿದ್ದಾವೆ. ಗೊತ್ತಾ ನಿನಗೆ?
ಸರ್.
ಸಿದ್ಧ ಅಂದರೆ ಈಶ್ವರ, ರಾಮ ಅಂದರೆ ವಿಷ್ಣು. ಎರಡು ಹೆಸರುಗಳಿದ್ದಾವೆ, ಎರಡು ದೇವರುಗಳಿದ್ದಾವೆ.
ಒಂದು ನಿಮಿಷ ಸರ್. ಸತೀಶ್ ಸರ್ ಸರ್ ಈಗ Maharashtra C M Almatti dam height ಮಾಡಲಿಕ್ಕೆ ಅಪೋಸ್ ಮಾಡಿದ್ದಾರೆ.
ಹಾಂ,
ಒಂದು ಕಡೆ Maharashtra C M Almatti dam height raise ಮಾಡಲಿಕ್ಕೆ ಅಪೋಸ್ ಮಾಡಿದ್ದಾರೆ. ಇನ್ನೊಂದು ಕಡೆ ಮಹದಾಯಿಗೆ ಗೋವಾ ಅಪೋಸ್ ಮಾಡುತ್ತೆ, ಇನ್ನೊಂದು ಕಡೆ ಮೇಕೆದಾಟಿಗೆ ತಮಿಳುನಾಡು ಅಪೋಸ್ ಮಾಡುತ್ತೆ.
ನಾನು ಸು ಟ್ರಿಬ್ಯುನಲ್ಲೇ ಕೊಟ್ಟಿರ್ತಕ್ಕಂಥದ್ದು ಐದು ಐದುನೂರ ಹತ್ತೊಂಬತ್ತು ಮೀಟ್ರಿಂದ ಐನೂರ ಇಪ್ಪತ್ನಾಲ್ಕು ಮೀಟ್ರ್ವರೆಗೆ ಏರಿಸಿ ಅಂತ ಟ್ರಿಬ್ಯುನಲ್ ಅವರು ಹೇಳಿರೋದು, ಎರಡು ಸಾವಿರದ ಹತ್ತರಲ್ಲಿ ಹೇಳಿರೋದು.
ಹೇಗೆ ಟ್ರಿಬ್ಯುನಲ್ ಬಚಾವ್
ಹಾಂ, ಹದಿನೈದು ವರ್ಷ ಆಯಿತು.
ಅದು ರಾಜಕಾರಣಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಷ್ಟೇ.
ಇಲ್ಲ ಸರ್, ಒಂದು ಕಡೆ ಗೋವಾ ಮಹದಾಯಿನ ಅಪೋಸ್ ಮಾಡುತ್ತೆ, ಇನ್ನೊಂದು ಕಡೆ ಇನ್ನೊಂದು ಕಡೆ ತಮಿಳ್ನಾಡು ಮೇಕೆದಾಟನ ಅಪೋಸ್ ಮಾಡುತ್ತೆ. ಸ್ಟೇಟ್ ಗೌರ್ಮೆಂಟ್
ಸಿ ಅದಕ್ಕೆ ಪ್ರೈಮ್ ಮಿನಿಸ್ಟ್ರು ಹೇಳಬೇಕು ಅವ್ರಿಗೆ. B J P means chief ಮಿನಿಸ್ಟ್ರುಗಳು ಅವರು, ಪ್ರೈಮ್ ಮಿನಿಸ್ಟರ್ ಹೇಳಬೇಕು.
ಇಲ್ಲ, ಮೇಕೆದಾಟಿಗೆ ಸ್ಟಾಲಿನ್ ಅಪೋಸ್ ಮಾಡ್ತಾರೆ.
ಹಾಂ ಹಾಂ
ಮೇಕೆದಾಟಿಗೆ ತಮಿಳ್ನಾಡು ಸ್ಟಾಲಿನ್ ಅಪೋಸ್ ಮಾಡ್ತಾರೆ.
ಯಾರೇ ಆಗಲಿ ಬಾರಪ್ಪ, ಬಿ ಜೆ ಪಿ ಈಗ B J P prime minister ಯಾರು?
ಇದೇ ಮೋದಿ.
ಹಾಂ, ದೇಶದ ಪ್ರೈಮ್ ಮಿನಿಸ್ಟರ್ ಯಾರು?
ಮೋದಿ.
ಮೋದಿ ಇಲ್ಲ, ಹೇಳ್ಬೇಕು ಅವರು.
ಸರ್, ಈಗ ಪ್ರಚೋದನಕಾರಿ ಹೇಳಿಕೆ ಕೊಡೋದ್ರಿಂದ ಪ್ರತಾಪ್ ಸಿಂಹ ಅವ್ರನ್ನ ಗಡೀಪಾರ್ ಮಾಡಿ ದಸರಾ ಮುಗಿಯೋದ್ರೊಳಗೆ ಅಂತ ಕೆಲವು ಸಂಘಟನೆಗಳು ಒತ್ತಾಯ ಮಾಡಿದೆ ಸರ್.
ಪೊಲೀಸ್ನವ್ರು ಕ್ರಮ ತಗೋತಾರೆ ಅದ್ರ ಬಗ್ಗೆ, ನಾನು ಹೇಳಕ್ಕೆ ಹೋಗಲ್ಲ. ಅವರು ಶಾಂತಿ ಭಂಗ ತರ್ತಕ್ಕಂಥ ಕೆಲಸ ಮಾಡಿದ್ರೆ ಪೊಲೀಸ್ನವ್ರು ಕ್ರಮ ತಗೋತಾರೆ.